ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈ ಹಿಂದಿನ ವರ್ಷದ ವಿಡಿಯೋದಲ್ಲಿ ನಾವು ಗೌರಿ ಗಣೇಶ ಹಬ್ಬವನ್ನು ಹೇಗೆ ಆಚರಿಸಿದ್ವಿ, ಗೌರಿ ಹಬ್ಬವನ್ನು ಏನಕ್ಕೆ ಆಚರಿಸಬೇಕು ಅನ್ನೋದನ್ನು ವಿಡಿಯೋನ ಮಾಡಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಪಾರ್ವತಿ ಪರಮೇಶ್ವರರ ಮಗನಾದ ಸ್ಕಂದನು ಸ್ವರ್ಣಗೌರಿಯ ವ್ರತ ಕಥೆಯನ್ನು ಹೇಗೆ ಆಚರಿಸುವುದು ಎಂದು ಸ್ವತಃ ತನ್ನ ತಂದೆಯಾದ ಪರಶಿವನನ್ನು ಕೇಳುವ ಈ ಕಥೆಯನ್ನು ನಿಮಗೆ ವಿವರಿಸುತ್ತೇನೆ. ಶ್ರೀ ಸೂತರು ಶೌನಕಾದಿ ಋಷಿಗಳನ್ನು ಕುರಿತು, ಎಲೈ ಋಷಿಗಳಿರ ಕೇಳಿ, ಪೂರ್ವದಲ್ಲಿ ಕೈಲಾಸ ಮಂದಿರದಲ್ಲಿ ಸಿಂಹಾಸನದ ಮೇಲೆ ಉಮಾದೇವಿ ಸಹಿತ ಕುಳಿತುಕೊಂಡು ಸಿದ್ಧ ಗಂಧರ್ವಾದಿಗಳಿಂದ ಸೇವಿಸಿಕೊಳ್ಳುತ್ತಿದ್ದ ಈಶ್ವರನನ್ನು ನೋಡಿ ದೇವಸೇನಾಪತಿಯಾದ ಕುಮಾರನು ತನ್ನ ತಂದೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬಳಿಕ ಲೋಕಾನುಗ್ರಹಕ್ಕಾಗಿ ಪುತ್ರ ಪೌತ್ರ ಸೌಭಾಗ್ಯಗಳನ್ನು ಕೊಡುವ ವ್ರತವನ್ನು ಕೇಳಬೇಕೆಂದು ಪ್ರಾರ್ಥಿಸಿದನು. ಮಗನ ಪ್ರಾರ್ಥನೆಯನ್ನು ಕೇಳಿ ಈಶ್ವರನು, ಕುಮಾರನೇ ಕೇಳು, ನೀನಾದರೂ ಅರ್ಥಕಾಮಗಳನ್ನು ಕೇಳಿರುವೆ. ಅಂಥ ಇಷ್ಟ ಕಾಮ್ಯಾರ್ಥಗಳನ್ನೇ ಕೊಡುವ ಶ್ರೀ ಸ್ವರ್ಣಗೌರಿ ವ್ರತವನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ಈ ವ್ರತವನ್ನು ಮಾಡಿ ಸಕಲ ಫಲಗಳನ್ನು ಪಡೆದ ಒಬ್ಬ ರಾಜನ ಕಥೆಯನ್ನು ಹೇಳುವೆನು ಕೇಳು. ಸರಸ್ವತಿ ನದಿಯ ಹತ್ತಿರ ವಿಮಲಾಪುರವೆಂಬ ನಗರವನ್ನು ಚಂದ್ರಪ್ರಭನೆಂಬ ರಾಜನು ಧರ್ಮಕ್ಕೆ ಚ್ಯುತಿ ಬರದಂತೆ ಆಳುತ್ತಿದ್ದನು. ಚಂದ್ರಪ್ರಭನಿಗೆ ಇಬ್ಬರು ಪತ್ನಿಯರಿದ್ದರು. ಹಿರಿಯ ಪತ್ನಿಯನ್ನು ರಾಜನು ಅತಿಯಾಗಿ ಪ್ರೇಮಿಸುತ್ತಿದ್ದನು. ಒಂದು ದಿನ ರಾಜನು ಬೇಟೆಗಾಗಿ ಕಾಡಿಗೆ ಹೋಗಿ ವ್ಯಾಘ್ರ, ಸಿಂಹ, ಭಲ್ಲೂಕ ಮುಂತಾದ ಕ್ರೂರ ಮೃಗಗಳನ್ನು ಸಂಹರಿಸಿ ಆಯಾಸದಿಂದ ಬಾಯಾರಿಕೆಗಾಗಿ ನೀರನ್ನು ಹುಡುಕುತ್ತಿರುವಾಗ ಜಲಾಶಯಗಳಲ್ಲಿ ಅರಳಿದ ಕಮಲಕರಗಳಿಂದ ಕೂಡಿದ ಜಲಚರ ಪಕ್ಷಿಗಳು ಸಂಗೀತದಂತೆ ಇಂಪಾಗಿ ಝೇಂಕಾರ ನಾದ ಮಾಡುತ್ತಿರುವುದನ್ನು ಕೇಳಿ ಸಮೀಪದಲ್ಲೇ ಇದ್ದ ಜಲಾಶಯವನ್ನು ನೋಡಿ ಅಶ್ವದಿಂದ ಇಳಿದು ಅಲ್ಲೇ ಗುಂಪು ಗುಂಪಾಗಿ ದೇವತಾಸ್ತ್ರೀಯರು ಸೇರಿ ಪೂಜೆ ಮಾಡುತ್ತಿರುವುದನ್ನು ನೋಡಿ ಸಂತೋಷಪಟ್ಟು ವಿನಯದಿಂದ ಸ್ತ್ರೀಯಳೊಬ್ಬಳನ್ನು ಕುರಿತು, ಅಮ್ಮ, ನೀವು ಜಲಾಶಯದ ಬಳಿ ಯಾವ ವ್ರತವನ್ನು ಮಾಡುತ್ತಿರುವಿರಿ? ಅದರಿಂದ ಬರುವ ಫಲವೇನು? ಎಲ್ಲವನ್ನೂ ದಯಮಾಡಿ ಸವಿಸ್ತಾರವಾಗಿ ಹೇಳಿ ಎಂದು ಕೇಳಿದನು. ರಾಜನ ಮಾತನ್ನು ಕೇಳಿದ ಆ ದೇವತಾ ಸ್ತ್ರೀಯು, ಹೇ ರಾಜನೇ ಕೇಳು, ಸಕಲ ಸೌಭಾಗ್ಯಗಳನ್ನು ಕೊಡುವ ಶಿವನಾರ್ಧಾಂಗಿಯಾದ ಶ್ರೀ ಸ್ವರ್ಣಗೌರಿಯನ್ನು ಧ್ಯಾನಾವಾಹನಾದಿ ಷೋಡಶೋಪಚಾರಗಳಿಂದ ಆವಾಹಿಸಿ ಪೂಜಿಸುತ್ತಿದ್ದೇವೆ. ಇದರಿಂದ ನಮ್ಮ ಇಷ್ಟಾರ್ಥವೆಲ್ಲ ಫಲಿಸುತ್ತದೆ ಎಂದು ಹೇಳಿದಳು.
ಬಳಿಕ ರಾಜನು ಪುನಃ ಆಕೆಯನ್ನೇ ವ್ರತದ ವಿಧಾನವನ್ನು ಹೇಳಬೇಕೆಂದು ಕೇಳಿದನು. ಆಗ ಆ ಸ್ತ್ರೀಯು ರಾಜನ ಕುರಿತು, ಕೇಳು ರಾಜನೇ, ಭಾದ್ರಪದ ಮಾಸದ ಶುಕ್ಲಪಕ್ಷ ತದಿಗೆಯ ದಿನ ಮಂಗಳ ಸ್ನಾನವನ್ನು ಮಾಡಿ ಶುಭ್ರ ವಸ್ತ್ರಾದಿಗಳಿಂದ ಅಲಂಕರಿಸಿಕೊಂಡು ಪೂಜಾ ದ್ರವ್ಯಗಳನ್ನು 16ರ ಸಂಖ್ಯೆಯಲ್ಲಿ ಸಿದ್ಧಪಡಿಸಿಕೊಂಡು ಭಕ್ತಿಯಿಂದ 16 ಗಂಟಿನ ಹೊಸ ದಾರವನ್ನು ಗೌರಿಯ ಬಳಿ ಇಟ್ಟು ಷೋಡಶೋಪಚಾರ ಕ್ರಮದಿಂದ 16 ವರ್ಷ ಪೂಜೆ ಮಾಡಬೇಕು. ಪ್ರತಿ ವರ್ಷ ಪೂಜೆ ಮಾಡಿ ವಾಯದಾನ ಇತ್ಯಾದಿ ದಾನಗಳನ್ನು ಕೊಟ್ಟು ಹೊಸ ಹೊಸ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ವ್ರತಕಾಲದ ಮಧ್ಯದಲ್ಲಾಗಲಿ ಅಥವಾ 16 ವರ್ಷ ತುಂಬಿದ ನಂತರವಾಗಲಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದಳು. ರಾಜನು ಆ ವ್ರತವಿಧಾನವನ್ನು ಕೇಳಿ ತಿಳಿದುಕೊಂಡು ತಾನು ಅಲ್ಲೇ ಭಕ್ತಿಯಿಂದ ಆ ವ್ರತವನ್ನು ಮಾಡಿ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತನ್ನ ಅರಮನೆಗೆ ಬಂದು ತನ್ನ ಸತಿಯರಿಬ್ಬರಿಗೂ ಆ ವ್ರತ ವಿಧಾನವನ್ನು ಹೇಳಿ ನೀವಿಬ್ಬರೂ ಪೂಜೆ ಮಾಡಬೇಕೆಂದು ಹೇಳಿದನು. ಆ ಮಾತುಗಳನ್ನು ಕೇಳಿದ ಹಿರಿಯ ಪತ್ನಿಯು ಆ ವ್ರತವನ್ನು ಹೀಯಾಳಿಸಿ ಪತಿಯು ಕಟ್ಟಿಕೊಂಡಿದ್ದ ದಾರವನ್ನು ಕಿತ್ತು ಬಳಿಯೇ ಇದ್ದ ಒಣಗಿದ ಮರದ ಮೇಲೆ ಎಸೆದಳು. ರಾಜನು ಹೆಂಡತಿಗೆ ಹೇಳಿದುದೆಲ್ಲ ವ್ಯರ್ಥವಾಯಿತು. ವ್ರತದ ಮಹಿಮೆಯನ್ನು ತಿಳಿಸಲು ಗೌರಿಯ ದಯೆಯಿಂದ ಒಣಗಿದ್ದ ಮರ ತಕ್ಷಣ ಚಿಗುರುತ್ತದೆ. ರಾಜನ ಕಿರಿಯ ಪತ್ನಿಯು ನೋಡಿ ಆ ದಾರವನ್ನು ಮರದಿಂದ ತರಿಸಿ ತಾನು ಕಟ್ಟಿಕೊಂಡು ಸ್ವರ್ಣಗೌರಿಯನ್ನು ಪೂಜೆ ಮಾಡಿದಳು. ಆ ವ್ರತದ ಮಹಿಮೆಯಿಂದ ಪುತ್ರ ಪೌತ್ರಾದಿ ಸಕಲ ಇಹಲೋಕ ಸುಖದಿಂದ ರಾಜನ ಅತ್ಯಂತ ಪ್ರೇಮ ಪಾತ್ರಳಾಗಿದ್ದಳು. ಹಿರಿಯ ಪತ್ನಿಯು ಸ್ವರ್ಣಗೌರಿಯನ್ನು ತಿರಸ್ಕರಿಸಿದ್ದರಿಂದ ರಾಜನಿಂದ ಬಿಡಲ್ಪಟ್ಟು ಅಜ್ಞಾನದಿಂದ ಕೂಡಿ ಅರಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ದಿಗ್ಭ್ರಾಂತಳಂತೆ ಅಲೆಯುತ್ತಾ ಎಲ್ಲಿ ಹೋದರೂ ಎಲ್ಲರಿಂದಲೂ ಹೀಯಾಳಿಸಿಕೊಂಡು ಋಷಿಗಳ ಆಶ್ರಮಕ್ಕೆ ಹೋಗಿ ಅಲ್ಲಿಯೂ ಪುರಸ್ಕಾರ ಸಿಗದಿದ್ದರಿಂದ ಜೀವನದಲ್ಲಿ ಜಿಗುಪ್ಸೆಯಿಂದ ಒಂದು ಜಾಗದಲ್ಲಿ ಸ್ತ್ರೀ ಸೌಜನ್ಯಕ್ಕೆ ತಕ್ಕಂತೆ ಏನೂ ತೋಚದೆ ದೀನಳಂತೆ ಅಳಲಾರಂಭಿಸಿದಳು. ಸ್ವಭಾವಸಿದ್ಧಿಯಿಂದ ಸ್ತ್ರೀಯಾದ ಗೌರೀದೇವಿಯು ಕನಿಕರದಿಂದ ರೋದಿಸುತ್ತಿರುವವಳ ಮುಂದೆ ಕಾಣಿಸಿಕೊಂಡು ಅವಳನ್ನು ಕುರಿತು, ಅತ್ತರೇನು ಪ್ರಯೋಜನ? ನೀನು ನನ್ನನ್ನು ಹೀಯಾಳಿಸಿದ್ದರಿಂದ ಈ ಕಷ್ಟಗಳಿಗೆ ಗುರಿಯಾದೆ. ನೀನೇ ನೋಡು, ನನ್ನನ್ನು ಪೂಜಿಸಿದ ನಿನ್ನ ಸವತಿಯು ಸಕಲ ಸೌಖ್ಯಗಳಿಂದ ಕೂಡಿ ಸುಖವಾಗಿರುವಳು. ಅವಳ ಪೂಜೆಯಿಂದ ತೃಪ್ತಿಯಾದ ನಾನು ಈಗ ನಿನಗೆ ಕಾಣಿಸಿಕೊಂಡಿದ್ದೇನೆ ಎಂದು ಹೇಳಿದಳು. ಆಗ ಅಳುತ್ತಿದ್ದವಳಿಗೆ ಜ್ಞಾನೋದಯವಾಗಿ ಎದ್ದು ಮುಂದಿನ ಗೌರಿಯನ್ನು ಕುರಿತು, ಹೇ ತಾಯೇ, ನಾನು ನಿನ್ನನ್ನು ಹೀಯಾಳಿಸಿ ಪೂಜಿಸದೇ ಇದ್ದರೂ ನೀನಾಗಿ ಭಕ್ತರ ತಪ್ಪನ್ನು ಕ್ಷಮಿಸಿ ಉದ್ಧಾರ ಮಾಡಲು ಬಂದಿರುವೆ. ನನಗಾದರೂ ನಿನ್ನನ್ನು ಸ್ತೋತ್ರ ಮಾಡಲು ಬಾರದು. ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕು ಎಂದು ಗದ್ಗದ ಕಂಠದಲ್ಲಿ ಹೇಳಿಕೊಂಡು ನಮಸ್ಕಾರ ಮಾಡಿ ನಿಂತಳು. ಆಗ ಸ್ವರ್ಣಗೌರಿಯು ಶರಣಾಗತಳಿಗೆ ಅನಂತ ವರಗಳನ್ನು ಕೊಟ್ಟು ಇನ್ನು ನೀನು ನನ್ನ ಮಹಿಮೆಯಿಂದ ಪುನಃ ರಾಜನನ್ನು ಸೇರು, ಸುಖದಿಂದಿರು ಎಂದು ಹೇಳಿ ಅಂತರ್ಧಾನಳಾದಳು. ಬಳಿಕ ರಾಜನು ಸತಿಯು ತನ್ನ ಅರಮನೆಗೆ ಬಂದು ಕಾಂತನನ್ನು ಕಂಡು ನಮಸ್ಕಾರ ಮಾಡಿದಳು. ಗೌರಿಯ ದಯದಿಂದ ಈ ರಾಜನಿಗೆ ಅವಳಲ್ಲಿ ಕನಿಕರ ಹುಟ್ಟಿ ಅವಳನ್ನು ಮೊದಲಿನಂತೆಯೇ ಪ್ರೇಮಿಸುತ್ತಿದ್ದನು. ಅಷ್ಟರಲ್ಲೇ ಸ್ವರ್ಣಗೌರಿ ವ್ರತ ಬರಲು ಭಕ್ತಿಯಿಂದ ಪೂಜೆ ಮಾಡಿ ಸಕಲ ಸೌಭಾಗ್ಯಗಳಿಂದ ಬಹುಕಾಲ ಬಾಳಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆದಳು. ಈ ವ್ರತವನ್ನು ಭಕ್ತಿಗೆ ಲೋಪವಿಲ್ಲದಂತೆ ಯಾರು ಮಾಡುವರೋ ಅಥವಾ ಕೇಳುವರೋ ಅವರೆಲ್ಲರೂ ಸಕಲ ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ಸ್ವರ್ಗವನ್ನು ಅನುಭವಿಸುವರೆಂದು ಶಿವನು ತನ್ನ ಸೂತನಾದ ಷಣ್ಮುಖ ನಾಮಾತ್ಮಕನಾದ ಕುಮಾರಸ್ವಾಮಿಗೆ ನಿರೂಪಿಸಿದ ವ್ರತವನ್ನೇ ಸೂತರು ಶೌನಕಾದಿ ಋಷಿಗಳಿಗೆ ಹೇಳಿದರೆಂಬಲ್ಲಿಗೆ ಶ್ರೀ ಸ್ವರ್ಣಗೌರಿ ವ್ರತ ಕಥಾ ವಿಧಾನ ಕಥಾ ಸಹಿತವಾದ ಶ್ರೀ ಸ್ವರ್ಣಗೌರಿ ಪೂಜಾ ಸಮಾಪ್ತವಾಯಿತು. ಇನ್ನು ಈ ಸ್ವರ್ಣಗೌರಿ ವ್ರತವನ್ನು ಆಚರಿಸುವವರು ಈ ಕಥೆಯನ್ನು ತಪ್ಪದೇ ಓದುತ್ತಾರೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೊಂದಷ್ಟು ಹೆಚ್ಚಿನ ವಿಡಿಯೋಗಾಗಿ.